ಮತ್ತು ಮಾಡಿದ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಪ್ರೋತ್ಸಾಹ ನೀಡಿದ ನನ್ನ ಆತ್ಮೀಯರಿಗೂ ಹಾಗೂ ಚರಾಸ್ತಿಗಳನ್ನು ನೀಡಿದ ದಾನಿಗಳಿಗೂ ನನ್ನ ಹೃದಯಾಂತರಾಳದ ಅಭಿನಂದನೆಯನ್ನು ಮೊದಲಿಗೆ ಸಲ್ಲಿಸುತ್ತೇನೆ. ಕಳೆದ ವರ್ಷ ನಾವು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಮಾಡಿದ ಮಹಾಸಭೆಯಲ್ಲಿ ಹಲವು ಯೋಜನೆಗಳನ್ನು ಹಾಕಿಕೊಂಡಿದ್ದರು. ಕೆಲವು ಅಡೆತಡೆಗಳಿಂದ ಮತ್ತು ಹಲವು ಕಾರಣಾಂತರಗಳಿಂದ ನಮ್ಮ ಸಂಘ ನವೀಕರಣಗೊಳ್ಳದಿರುವುದರಿಂದ ಆ ಯೋಜನೆಗಳನ್ನು ಪೂರ್ಣಗೊಳಿಸಲಾಗಿಲ್ಲ ಎನ್ನುವುದು ತುಂಬಾ ಬೇಸರ ತಂದಿದೆ. ಆದರೂ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗಿನ ಅವಧಿಯ ಸಂಘದ ನವೀಕರಣವನ್ನು ಸತತ ಪ್ರಯತ್ನದಿಂದ ಇಪ್ಪತ್ತು ಆರು ಇಪ್ಪತ್ನಾಲ್ಕರಂದು ಪೂರ್ಣಗೊಳಿಸಲಾಗಿದೆ. ಇದು ನಮಗೆ ಹೆಮ್ಮೆ ಅನಿಸಿದೆ. ಅಲ್ಲದೆ ಇನ್ನು ಒಂದು ತಿಂಗಳ ಒಳಗಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಅವಧಿ ಅವಧಿಯ ಸಂಘದ ನವೀಕರಣವನ್ನು ಮುಗಿಸಿ ಸಂಘದ ಅಭಿವೃದ್ಧಿಗಾಗಿ ಕಾರ್ಯಪ್ರವೃತ್ತರಾಗಲಿದ್ದೇವೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಮ್ಮ ಸಂಘವು ಸಂಯೋಜಿತ ಸದಸ್ಯತ್ವವನ್ನು ಪಡೆದಿದೆ. ಕಳೆದ ವರ್ಷ ನಡೆದ ಬೆಂಗಳೂರು ರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಮ್ಮ ಸದಸ್ಯರು ಉಚಿತವಾಗಿ ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಸಂಘದ ಹಿರಿಮೆಗೆ ಮತ್ತು ಸದಸ್ಯರಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದೊಂದಿಗೆ ಉಚಿತ ಆರೋಗ್ಯ ಶಿಬಿರ, ಉಚಿತ ಔಷಧಿ ನೀಡುವುದರೊಂದಿಗೆ ಸ್ವಾತಂತ್ರ್ಯ ದಿನಾಚರಣೆ, ರಾಜ್ಯೋತ್ಸವ ಮತ್ತು ದಿವಂಗತ ಪುಟ್ಟಣ್ಣ ಕಣಗಾಲ್ ಅವರ ಜನ್ಮದಿನವನ್ನು ಆಚರಿಸಲಾಗಿದೆ. ಕಳೆದ ಮಹಾಸಭೆಯಲ್ಲಿ ನಿರ್ಧಾರ ಕೈಗೊಂಡಂತೆ ರಿಯಾಯಿತಿ ದರದ ಸದಸ್ಯತ್ವ ಶುಲ್ಕವನ್ನು ಮೂವತ್ತೊಂದು ಮೂರು ಇಪ್ಪತ್ನಾಲ್ಕರಂದು ಕೊನೆಗೊಳಿಸಿ ಒಂದು ನಾಲ್ಕು ಇಪ್ಪತ್ನಾಲ್ಕರಿಂದ ಅನ್ವಯವಾಗುವಂತೆ ಮತ್ತೆ ಹಳೆಯ ದರವನ್ನೇ ನಿಗದಿಪಡಿಸಲಾಗಿದೆ. ಸಹಕಾರ ಸಂಘದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ನವೀಕರಣ ಪಡೆದ ನಂತರ ಸಂಘದ ಸದಸ್ಯತ್ವ ಪಡೆದ ಸದಸ್ಯರಿಗೆ ಕಾರ್ಡ್ಗಳನ್ನು ವಿತರಿಸಲಾಗುತ್ತದೆ.
ಇವಾಗ ಆಗೋಯ್ತಾ? ಕಂಟಿನ್ಯೂ ಮಾಡ್ತೀವಿ ಕಾರ್ಡ್ಗಳು.
ಸಹಕಾರ ಸಂಘದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ನವೀಕರಣ ಪಡೆದ ನಂತರ ಸಂಘದ ಸದಸ್ಯತ್ವ ಪಡೆದ ಸದಸ್ಯರಿಗೆ ಕಾರ್ಡ್ಗಳನ್ನು ವಿತರಿಸಲಾಗುತ್ತೆ.
ಇವಾಗ ಆಯ್ತು.
ಅಂದ್ರೆ ಒನ್ ಮಂತ್ ಬೇಕು, ಈ ಇದನ್ನೆಲ್ಲ ಸಬ್ಮಿಟ್ ಮಾಡಬೇಕು.
ಅದೇ ಇವಾಗ ಅದೇ ಅದೇ ಓಕೆ, ಇವಾಗ ರಿನ್ಯೂವಲ್ ಆಗ್ಬಿಟ್ಟಿದೆಯಲ್ಲ,
ಮಾಡಿದ ತಕ್ಷಣ ನೀನು ಅಲ್ಲ ಇದು ರಿನ್ಯೂವಲ್ ಕೊಡ್ತಾರೆ. ಈ ಇದ್ರು ಕೊಟ್ಟ ತಕ್ಷಣ ಅದು ಮಾಡ್ತೀವಿ.
ಓಕೆ ರೈಟ್.
ಸದಸ್ಯತ್ವ ಹೊಂದಿ ಹಲವು ವರ್ಷದಿಂದ ನವೀಕರಿಸದೇ ಇರುವ ಸದಸ್ಯರನ್ನು ಸಂಘದಲ್ಲಿ ಉಳಿಸಿಕೊಳ್ಳುವ ಸಲುವಾಗಿ ಸದಸ್ಯತ್ವವನ್ನು ನವೀಕರಿಸದೇ ಇರುವ ಸದಸ್ಯರಿಗಾಗಿ ಅನುಕೂಲವಾಗಲು ಮೂರು ಸಾವಿರ ರೂಪಾಯಿಯನ್ನು ಕಟ್ಟಿ ತನ್ನ ಸದಸ್ಯತ್ವವನ್ನು ಮರುಜೀವಗೊಳಿಸಲು ಅವಕಾಶ ಕಲ್ಪಿಸಲಾಗಿದೆ. ಇದಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಮೂವತ್ತೊಂದು ಕೊನೆಯ ದಿನವಾಗಿರುತ್ತದೆ. ಒಂದು ವೇಳೆ ಈ ಅವಧಿಯ ಒಳಗಾಗಿ ನವೀಕರಣ ಮಾಡದೇ ಇದ್ದಲ್ಲಿ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಅನ್ವಯವಾಗುವಂತೆ ಐದು ವರ್ಷದ ಸದಸ್ಯತ್ವ ನವೀಕರಣ ಶುಲ್ಕ ಬಾಕಿಯಾದ ಸದಸ್ಯರ ಸದಸ್ಯತ್ವವನ್ನು ನಿರ್ದಾಕ್ಷಿಣ್ಯವಾಗಿ ರದ್ದುಗೊಳಿಸಲು ತೀರ್ಮಾನಿಸಲಾಗಿದೆ.
ಇದು ಸಭೆ ಓಕೆನಾ ಕೇಳ್ಕೊಳ್ಳಿ.
ನಾವು ಹೇಳ್ತೀವಿ, ನಿಮ್ಮ ಹತ್ರ ಅನುಮತಿ ಕೇಳ್ತೀನಿ, ಎಲ್ಲ ಓಕೆ ಅಂತ.
ಅದೇ ಆ ಪಾಯಿಂಟ್ ಬಂದ್ರೆ ಹೋಗ್ತಾ ಇದ್ದೀನಿ, ಫುಲ್ ಆಗೋಗ್ಬಿಟ್ರೆ ಗೊತ್ತಾಗಲ್ಲ, ಅದಕ್ಕೋಸ್ಕರ.
ಹಾ ಎಲ್ಲ ಓಕೆ
ಮಾಡಿರೋ ಕೆಲಸ ಹೇಳ್ತಾರೆ ಅದು ಈಗ ಮಾಡಬಹುದಾ ಮಾಡಬಹುದಾ
ಆಯ್ತು, ಎಲ್ಲ ಒಪ್ಪಿಗೆ ಎಲ್ಲ
ಹಾ.
ಚುನಾವಣೆಯಲ್ಲಿ ಪ್ರಕ್ರಿಯೆಯಲ್ಲಿ ಭಾಗಿಯಾಗಲು ಪ್ರತಿ ವರ್ಷವೂ ಏಪ್ರಿಲ್ ಒಂದರಿಂದ ಏಪ್ರಿಲ್ ಮೂವತ್ತರೊಳಗಾಗಿ ಸದಸ್ಯತ್ವವನ್ನು ನವೀಕರಿಸಬೇಕಾಗಿದೆ. ಇಲ್ಲವಾದಲ್ಲಿ ಸದಸ್ಯರು ಯಾವುದೇ ಸವಲತ್ತುಗಳಿಗೆ ಅರ್ಹರಾಗಿರುವುದಿಲ್ಲ.
ಏಪ್ರಿಲ್ ಒಂದರಿಂದ ಏಪ್ರಿಲ್ ಮೂವತ್ತೊಂದ?
ಮೂವತ್ತು
ಮಾರ್ಚ್ ಮೂವತ್ತರಿಂದ.
ಮಾರ್ಚ್ ಮೂವತ್ತೊಂದಕ್ಕೆ ವರ್ಷ ಎಂಟು, ವರ್ಷ ಪ್ರಾರಂಭ ಏಪ್ರಿಲ್ ಒಂದರಿಂದ ಏಪ್ರಿಲ್ ಮೂವತ್ತೊಂದು ನವೀಕರಿಸಿದ್ರೆ ನೆಕ್ಸ್ಟ್ ಇಯರ್ ಪ್ರೋಸೆಸ್ ಅವರಿಗೆ ಅನ್ವಯ ಆಗುತ್ತೆ.
ರೈಟ್.
ಅಧ್ಯಕ್ಷರೇ, ಅದಕ್ಕೆ ಒಂದು ಪೂರಕವಾಗಿ ಒಂದು ಸಲಹೆ.
ಒಂದು ಮಂತ್
ಈಗ ಬ್ಯಾಂಕ್ ಅಕೌಂಟಿಂಗ್ ಏನಿದೆಯಲ್ಲ, ಮಾರ್ಚ್ ಬಂದು ಜೂನ್ ಜಿ ಎಸ್ ಟಿ ಎಲ್ಲ ಬಂದ್ಬಿಟ್ಟು ಜೂನ್ ಟ್ವೆಂಟಿ ಅಂತ ಏನೋ ಆಗಿದೆ, ಜೂನ್ ಟ್ವೆಂಟಿ ಫಸ್ಟ್.
ಹಾ ಹಾ
ಇದನ್ನೇ ನಾವು ವಾಣಿಜ್ಯ ಮಂಡಳಿಯಲ್ಲಿ ನಾವು ಇದ್ದಿದ್ದನ್ನ ಏಪ್ರಿಲ್ ಇದ್ದಿದ್ದನ್ನ ನಾವು ಜೂನ್ಗೆ ಬದಲಾಯಿಸ್ತೀವಿ.
ಹಾ
ನೀವು ನೀವು ಲೆಕ್ಕಪತ್ರ ಪರಿಶೋಧಕರು ಏನಿದ್ದಾರೆ ಅವ್ರ ಜೊತೆ ವಿಚಾರಿಸ್ಬಿಟ್ಟು ಸಾಧ್ಯವಾಯಿತು ಅಂತ ಹೇಳಿದ್ರೆ ವಾಣಿಜ್ಯ ಮಂಡಳಿ ಯಾವ ರೀತಿ ಇದು ಮಾಡ್ಕೊಂಡಿದ್ದು ಅದೇ ರೀತಿ ಮಾಡ್ಕೊಂಡು.
ಹಾ ಆಯ್ತು ಸರ್, ಅವತ್ತು ವಿಚಾರಿಸ್ಬಿಟ್ಟು ನೀವು ಹೇಳಿದಾಗೆ ಅದನ್ನು ಮುಂದುವರಿತೀವಿ.
ಫೈನಲ್ ಮಾಡಿ.
ಸಂಘದ ಅಭಿವೃದ್ಧಿಯ ಚಿಂತನೆಯಿಂದ ಕಾನ್ಫಿಡ ವಿತರಣಾ ಸಮಿತಿ, ಕಾನ್ಫಿಡ ಸದಸ್ಯತ್ವ ಸಮಿತಿ, ಕಾನ್ಫಿಡ ಸಂಯೋಜನಾ ಸಮಿತಿ ಹಾಗೂ ಸದಸ್ಯರಿಗೆ ನೆರವಾಗಲು ಕಾನ್ಫಿಡ ಕಲ್ಯಾಣ ನಿಧಿ ಮುಂತಾದ ಉಪಸಮಿತಿಗಳನ್ನು ಹಿರಿಯ ನಿರ್ದೇಶಕರಲ್ಲಿ ರಚಿಸಲಾಗಿದೆ. ಇದರ ಜೊತೆಗೆ ಸಂಘದ ಸದಸ್ಯತ್ವ ಬಲವನ್ನು ಗಟ್ಟಿಗೊಳಿಸಲು ಬೆಂಗಳೂರು, ಮಂಗಳೂರು ಮತ್ತು ಮೈಸೂರು ವಲಯಗಳಿಂದ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಸದಸ್ಯತ್ವಕ್ಕೆ ಜೀವ ತುಂಬಲಾಗಿದೆ. ಉಳಿದ ವಲಯಗಳಿಗೂ ಮುಂದಿನ ದಿನಗಳಲ್ಲಿ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲಾಗುವುದು. ಸಂಘದ ಈ ಹಿಂದಿನ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಕಾರ್ಯನಿರ್ವಹಿಸಲು ಸಿಎ ಮತ್ತು ಸಹಕಾರ ಸಂಘಗಳ ಉಪನಿಬಂಧಕರ ಆರ್ಡರ್ ಪ್ರಕಾರ ಮುಂದುವರಿಯಲಾಗುತ್ತದೆ. ಅಜೀವ ಸದಸ್ಯತ್ವ ಪಡೆಯುವವರು ಬಿಟ್ಟು ಉಳಿದ ಸದಸ್ಯತ್ವ ಪಡೆಯುವವರು ಸದಸ್ಯತ್ವ ಶುಲ್ಕದೊಂದಿಗೆ ಕಲ್ಯಾಣ ನಿಧಿ ಬಾಬ್ತು ಹತ್ತು ಸಾವಿರ ರೂಪಾಯಿಗಳನ್ನು ಕಟ್ಟಬೇಕಾಗುತ್ತದೆ. ಓಕೆ ಅಲ್ಲ ಸರ್?
ಎಷ್ಟು ಹೊಸ ಹೊಸದಾಗಿ ತಗೊಳ್ಳೋರ?
ಹೊಸದಾಗ್ತದೆ. ಈ ಹಿಂದೆ ಕಲ್ಯಾಣ ನಿಧಿ ಇರದೇ ಇರುವ ಮತ್ತು ಅದಕ್ಕಾಗಿ ಸಂಘವು ಶುಲ್ಕವನ್ನು ಪಡೆಯದೇ ಇರುವುದರಿಂದ ಮೂವತ್ತೊಂದು ಮೂರು ಇಪ್ಪತ್ನಾಲ್ಕರ ಒಳಗೆ ಸದಸ್ಯರಾದವರು ಕಲ್ಯಾಣ ನಿಧಿ ಬಾಬ್ತು ಆಗಿ ಐದು ಸಾವಿರ ರೂಪಾಯಿಯನ್ನು ಸಂಘಕ್ಕೆ ಪಾವತಿಸಬೇಕಾಗುತ್ತದೆ.
ಯಾವ ಡೇಟ್ ಅದು?
ಮೊನ್ನೆ ಮಾರ್ಚ್ ಲಾಸ್ಟ್ ಮಾರ್ಚ್ ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕು.
ಇಪ್ಪತ್ತೈದು ಸರ್, ನೀವು ಇಪ್ಪತ್ನಾಲ್ಕು ಅಂತ.
ಇಪ್ಪತ್ನಾಲ್ಕು ಹೇಳಿದೆ.
ಇಪ್ಪತ್ನಾಲ್ಕಕ್ಕೆ
ಮಾರ್ಚ್ ಹೇಳ್ತಾ ಇದೆ, ಮೂವತ್ತೊಂದು ಮೂರು ಇಪ್ಪತ್ನಾಲ್ಕು.
ಮೂವತ್ತೊಂದು ಮೂರು ಇಪ್ಪತ್ನಾಲ್ಕರ ಒಳಗೆ ಮೆಂಬರ್ಶಿಪ್ ಆದವರು ಆದವರು ಐದು ಸಾವಿರ ಕಟ್ಟಿದ್ರೆ ಅದನ್ನ ಅಪ್ಡೇಟ್ ಮಾಡ್ತೀವಿ.
ಹಾ, ಆದವರು.
ಅಲ್ಲಿಂದ ನಂತರ ಮೆಂಬರ್ ಆದವರು ಹತ್ತು ಸಾವಿರನೇ ಕಲ್ಯಾಣ ನಿಧಿ ಕಟ್ಟಬೇಕು. ಓಕೆ ಸರ್?
ಕ್ಲಾರಿಟಿ ಬರ್ಲಿಲ್ಲ ಅಧ್ಯಕ್ಷ.
ಸರ್, ಈಗ
ಇಲ್ಲ ಇಲ್ಲ, ಇನ್ನೊಂದ್ಸರಿ ಹೇಳಿ.
ಯಾರೆಲ್ಲ ಇಲ್ಲಿವರೆಗೆ ಮೆಂಬರ್ ಆಗಿದ್ದಾರೋ ಮೊನ್ನೆ ಮಾರ್ಚ್ ಮೂವತ್ತೊಂದರವರೆಗೆ, ಯಾಕಂದ್ರೆ ನಮ್ಮಲ್ಲಿ ಎಲ್ಲೂ ಕಲ್ಯಾಣ ನಿಧಿಯನ್ನು ನಾವು ಪ್ರಸ್ತಾಪ ಮಾಡಿಲ್ಲ, ಎಲ್ಲೂ ಅದರ ಬಗ್ಗೆ ಫಂಡ್ ತಗೊಳ್ಳಿಲ್ಲ.
ನೀವೇ ಕರೆಕ್ಟಾಗಿ ಪಾಪ.
ಅದು ಪ್ರಸ್ತಾಪ ಆಗದೇ ಇದ್ದಾಗ ಸರ್, ಅದು ಪ್ರಸ್ತಾಪ ಆಗದೇ ಇದ್ದಾಗ ನಾವು ಅದನ್ನು ಮುಂದುವರಿಯಕ್ಕಾಗಲ್ಲ. ಅದಕ್ಕೋಸ್ಕರ ಅವರಿಗೆ ಐದು ಸಾವಿರ ರೂಪಾಯಿ ಅಮೌಂಟ್ ಅನ್ನು ಫಿಕ್ಸ್ ಮಾಡಿದ್ವಿ. ಅಂದ್ರೆ ಮೊನ್ನೆ ಮಾರ್ಚ್ ವರೆಗೆ ಮೆಂಬರ್ ಆದವರಿಗೆ ಮಾತ್ರ.
ಅಂದ್ರೆ ಅದು ಕಲ್ಯಾಣ ನಿಧಿ ಪಡೆಯೋದಕ್ಕೆ ಅರ್ಹತ.
ಅದನ್ನು ಆಗಬೇಕಾದ್ರೆ ಬಾಕಿ ಅವರು ಬರಲ್ಲ, ಅವರು ಮಾತ್ರ.
ಹೌದು.
ಅದರ ನಂತರ ಅಂದ್ರೆ ಏಪ್ರಿಲ್ ಒಂದರಿಂದ ಸದಸ್ಯತ್ವ ಯಾರು ಪಡೀತಾರೋ ಅವರು ಆ ಅವ್ರಿಗೆ ಏನು ಹದಿನೈದು ಸಾವಿರದ ಇನ್ನೂರು ಅಮೌಂಟ್ ಇದೆ, ಅದಕ್ಕೆ ಹತ್ತು ಸಾವಿರ ರೂಪಾಯಿಯನ್ನ ಆಡ್ ಮಾಡಬೇಕು, ಆಡ್ ಮಾಡಿ ಕಟ್ಟಬೇಕು. ಇಲ್ದಿದ್ರೆ ಅವ್ರಿಗೆ ಅರ್ಹರಾಗುತ್ತಿಲ್ಲ.
ಪ್ರಯೋಜನ ಹೇಳ್ಬಿಡಿ, ಕಲ್ಯಾಣ ನಿಧಿ ಪ್ರಯೋಜನ ಏನು?
ಹೇಳ್ತೀನಿ ಹೇಳ್ತೀನಿ
ಹೇಳ್ತಾರೆ ಸಮಾಧಾನ. ಹೇಳಿ ಹೇಳಿ.
ಅಧ್ಯಕ್ಷ, ಇದಕ್ಕೊಂದು ಸಲಹೆ
ಹೇಳಿ ಸರ್.
ಅಧ್ಯಕ್ಷರೇ, ಈಗ ಯಾರ್ಯಾರು ರಿನ್ಯೂವಲ್ ಆಗಿಲ್ವೋ
ಹಾ
ಹೂನಪ್ಪ,
ಅಂತವ್ರಿಗೆ ಇದು ಮಾನದಂಡ ಆಗುತ್ತೆ.
ಹಾ
ಏನ್ ಮಾಡ್ತೀರಾ
ಹೌದಲ್ಲ?
ಅಲ್ಲಲ್ಲ, ಏಪ್ರಿಲ್ ಒಂದನೇ ತಾರೀಕು ನಂತರದ ಅವತ್ತು ಅಪ್ಲೈ ಆಗುತ್ತೆ.
ಅದೇ ಅದೇ ಅದೇ.
ಕಲ್ಯಾಣ ನಿಧಿಗೆ ಒಳಪಡುವವರು ನಮ್ಮ ಸಂಘದ ಸಕ್ರಿಯ ಸದಸ್ಯರಾಗಿರುವುದು ಮಾತ್ರವಲ್ಲದೆ ಕಡ್ಡವಾ ಕಡ್ಡಾಯವಾಗಿ ಕಲ್ಯಾಣ ನಿಧಿಗಾಗಿ ಪ್ರವೇಶ ಪಡೆದಿರಬೇಕು. ಆ ಸದಸ್ಯರಿಗೆ ಆರೋಗ್ಯ ಸಮಸ್ಯೆಯಾಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ಸಂದರ್ಭದಲ್ಲಿ ಅದರ ಬಿಲ್ಲುಗಳನ್ನು ಸಂಘಕ್ಕೆ ಪಾವತಿ ಮಾಡಿದಲ್ಲಿ ಅವರಿಗೆ ಸಂಘದಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಸಹಾಯಧನವನ್ನು ಹಾಗೂ ಅಗಲಿದ ಸದಸ್ಯರ ಮನೆಯವರಿಗೆ ಇಪ್ಪತ್ತ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಸಂಘದಿಂದ ನೀಡಲಾಗುವುದು.
ಅಧ್ಯಕ್ಷ ಭಾಷಣ ನಡೀತಾ ಇದೆ.
ಹಾಸ್ಪಿಟ್ಲ್ ಐದು ಸಾವಿರ,
ಇಪ್ಪತ್ತೈದು ಇಪ್ಪತ್ತೈದು ಸಾವಿರ.
ಹಾಸ್ಪಿಟ್ಲಿಗೆ ಆರೋಗ್ಯ ಸಮಸ್ಯೆ.
ಅಕಸ್ಮಾತ್ ಆಸ್ಪತ್ರೆ ಸಮಸ್ಯೆ ಇಲ್ಲ ಅವರೇನಿದ್ದಾಗ ಇಪ್ಪತ್ತೈದು ಸಾವಿರ ಅಷ್ಟೇನಾ?
ಐವತ್ತು ಸಾವಿರ.
ಐವತ್ತು ಸಾವಿರ.
ಅದು ಎಲ್ಲರೂ ಒಪ್ಪಿದ್ರೆ ಇನ್ಕ್ಲೂಡ್ ಮಾಡಿ ಕೊಡ್ತೀವಿ.
ಹಾ, ಅದೇ ಒಂದ್ ಸ್ವಲ್ಪ.